ಅಜ್ಜಿ, ನಿಮ್ ಹೆಸರು?
ಮಹಬೂಬಿ.
ಮಹಬೂಬಿ. ಅಜ್ಜಿಗೆಲ್ಲ ಕ್ಲಾಪ್ಸ್ ಹಾಕ್ರಪ್ಪ. ಅದೃಷ್ಟ ಅಜ್ಜಿ ಹೇಗಿದೆ ಅಂತ ನೋಡೋಣ. ಬೇಗ ಕ್ಲಾಪ್ಸ್ ಹಾಕ್ಬೇಕು ಅಜ್ಜಿ. ರೆಡಿ ಅಂತ ಶಿಲ್ಪಿ ಹೊತ್ತಿನ ಅವಾಗ ಹಾಕ್ಬೇಕು, ಒಂದೇ ಚಾನ್ಸ್ ಇರುತ್ತೆ, ಓಕೆನಾ? ಹೊರಡಿಸ್ರಿ ಇದ್ರ ಮೇಲೆ. ವಾವ್, ಸೂಪರ್ ಅಜ್ಜಿ, ಆರ್ ಬಿದ್ದಿದೆ, ಆರ್ ಬಿದ್ದಿದೆ. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು ಅಜ್ಜಿಗೆ. ಆರ್ ಬಿದ್ದಿದೆ. ಅಜ್ಜಿ, ನಿಮ್ಮ ಹೆಸರು?
ಮಹಬೂಬಿ.
ಮಹಬೂಬಿ ಅಜ್ಜಿಗೆ ಆರ್ ಬಿದ್ದಿದೆ. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಖುಷಿ, ಫಸ್ಟ್ ಟೈಮಿಗೆ ಬಂದು ಹಾಕಿದ್ದಾರೆ. ಬಿಡ್ತದೆ, ಬಾಯಿಗೆ ಬರಲ್ಲ ಅಜ್ಜಿ ಹೆಸರು. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು, ಎಲ್ಲ ಕ್ಲಾಪ್ಸ್ ಅಜ್ಜಿಗೆ. ಅಜ್ಜಿ ಬೀಳುತ್ತೆ, ಹುಷಾರಾಗಿ ಇಟ್ಕೊಳ್ರಿ. ಈಗ ನೆಕ್ಸ್ಟ್ ನಮ್ ಇನ್ನೊಬ್ರು ಸಹಪಾಠಿ ಬಂದಿದ್ದಾರೆ. ಎಲ್ಲ ನಿನ್ನ ಹೆಸರು?
ರಿಹಾನ್.
ರಿಹಾನ್. ರಿಹಾನ್ ಹಾಕ್ತೀಯ ಈಗ? ಐದು ಇಲ್ಲ ಆರು ನಂಬರ್ ಬೀಳುತ್ತಾ?
ಹ್ಮ್ ಹಾ.
ಟ್ರೈ ಮಾಡ್ತೀಯಾ? ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ನಮ್ಮ ರಿಹಾನ್ಗೆ. ಸ್ಟಾರ್ಟ್ ಮಾಡೋಣ, ರೆಡಿನಾ? ನಿಧಾನ ಹಾಕ್ಬೇಕು. Wow, super super. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು ನಮ್ಮ ರಿಹಾನ್ಗೆ. ರಿಹಾನ್, ರಿಹಾನ್ ಇವನು ಕೂಡ ಐದು ಹಾಕಿದ್ದಾನೆ.
ಐದು ಹಾಕಿದಾನೆ.
ಅಪ್ಪಿ ಬಾ, ಎಲ್ಲ ಹಿಂಗ್ ನಿಂತ್ಕೋಬೇಕು.
ಹಿಂಗ್ ಹಿಂಗ್ ಹಾಕಂಗಿಲ್ಲ.
इसीलिए समझ रहे हो, समझ रहे हो आप?
ನಿನ್ನ ಹೆಸರು?
ಅಯಾನು.
ಅಯಾನ್. ಅಯಾನಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಅಯಾನ್ ಅವ್ರು ಬಂದಿದ್ದಾರೆ ಈಗ. ಕುದುರೆ ಓಡಿಸೋರು, ರೈಡರ್ ಅಂತಾರೆ, ಕುದುರೆ ರೈಡರು. ಸ್ಟಾರ್ಟ್ ಮಾಡೋಣ, ರೆಡಿನಾ ಅಯಾನ್?
ಹಾಗೆ
ವಾವ್, ಸೂಪರ್.
ಐದು.
ಮತ್ತೆ ಇವನ್ಗೂ ಕೂಡ ಐದ್ ಬಿದ್ದಿದೆ ನಮ್ಮ ಅಯಾನ್ಗೆ, ಕುದುರೆ ರೈಡರ್. ಅಯಾನ್ಗೆ ಅರ್ಧ ಲೀಟರ್ ಎಣ್ಣೆ. ಬಾ ಅಯಾನ್. ನೆಕ್ಸ್ಟ್ ಹೆಸರು?
ಆಫ್ರಿದಿ.
ಆಫ್ರಿದಿ. ಆಫ್ರಿದಿ ಅವರಿಗೆ ಆಡ್ತಾ ಇದಾರೆ, ಎಲ್ಲ ಕ್ಲಾಪ್ಸ್ ಮಾಡ್ರಪ್ಪ ಆಫ್ರಿದಿಗೆ. ಫುಲ್ ಜೋಶಲ್ಲಿದ್ದಾನೆ. ಯಾವ ರೀತಿ ಆಡ್ತಾನೆ ಅಂತ ನೋಡೋಣ. ನೀನಾರು ಬೀಳಿಸ್ತೇನೋ ಕರೆಕ್ಟಾಗಿ ಐದು ಇಲ್ಲ ಆರು?
ನೋಡೋಣ.
ಟ್ರೈ ಮಾಡ್ತೀಯಾ? ಸ್ಟಾರ್ಟ್ ಮಾಡೋಣ, ರೆಡಿನಾ? ಎಲ್ಲ ಕ್ಲಾಪ್ಸ್ ನೋಡೋಣ ಬೇಗ ಯಾವ ರೀತಿ ಅಂತ. ಹ್ಮ್ ನಾಲ್ಕು ಬಿದ್ದಿದೆ.
ಅದಿಲ್ಲ, ಅದು ತೆಗಿಬೇಕು. ಇಲ್ಲ
रुको जरा, सबर करो।
ಇಲ್ಲ, ಅದು ಅದು
ಆಯ್ತು ಆಯ್ತು, ಆಡು ಆಡು. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಎರಡು ಬಿದ್ದಿದೆ.
ಫರಾನ್.
ಫರಾನ್, ಫರಾನ್ ಅವ್ರು ಆಡ್ತಿದಾರೆ. ಎಲ್ಲ ಕ್ಲಾಪ್ಸ್ ಮಾಡ್ರಪ್ಪ ನಮ್ಮ ಫರಾನ್ಗೆ, ಎಷ್ಟು ಮುದ್ದಾಗಿದ್ದಾನೆ. ಆ ಸ್ಟಾರ್ಟ್ ಮಾಡೋಣ. ನಾನು ಶಿಲ್ಪಿ ಹೋದ್ಮೇಲೆ ಹಾಕ್ಬೇಕು, ಓಕೆನಾ? ರೆಡಿನಾ? ವಾವ್, ಸೂಪರ್. ಕ್ಲಾಪ್ಸ್ ಮಾಡ್ರಿ, ಕ್ಲಾಪ್ಸ್ ಮಾಡ್ರಿ.
ಫರಾನ್.
ಫರಾನ್, ಫರಾನ್ ಗೆದ್ದಿದ್ದಾರೆ. ಮತ್ತೆ ಇವ್ರಿಗೂ ಯಾರು ಕೂಡ ಯಾರಿಗೂ ಬಿದ್ದಿಲ್ಲ, ಎಲ್ಲರಿಗೂ ಐದೇ ಬಿದ್ದಿದೆ. ನಮ್ ಫರಾನಿಗೆ ಕೂಡ ಅರ್ಧ ಲೀಟರ್ ಎಣ್ಣೆ ಸಿಗ್ತಿದೆ. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಖುಷಿ ನೋಡ್ರಿ ಇವ್ರ ಮಕ್ಕಳಲ್ಲಿ ಐದ್ ಬಿದ್ದಿರೋದಕ್ಕೆ ಫರಾನ್ಗೆ.
ಅಣ್ಣ ತಮ್ಮ ಇರು.
ಕ್ಲಾಪ್ಸ್ ಮಾಡ್ರ ಎಲ್ಲರೂ ಬೇಗ. ಸ್ಟಾರ್ಟ್ ಮಾಡೋಣ, ರೆಡಿನಾ? ಸ್ಟಾರ್ಟ್ ಮಾಡ್ತೀಯಾ?
ವಾ ಸೂಪರ್, ಎಲ್ಲ ಕ್ಲಾಸ್ ಮಾಡ್ರಿ. ಆರ್ ಬಿದ್ದಿದೆ, ಆರ್ ಬಿದ್ದಿದೆ. ಎಸ್ ಐ ಎನ್ಗೆ ಫಸ್ಟ್ ಆರು ಬಿದ್ದಿದೆ ನಂಬರು, ಒಂದೇ ಚಾನ್ಸ್ ಅಲ್ಲಿ ಹಾಕಿದ್ದಾರೆ. ಹೇಳಿ ಸ್ಟಾರ್ಟ್ ಮಾಡೋಣ. ನಿಮ್ಮ ಹೆಸರು?
ಮಂಜಪ್ಪ.
ಮಂಜಪ್ಪ ಅಂತೇಳಿ. ಮಂಜಪ್ಪ ಅವ್ರು ಆಡ್ತಾ ಇದಾರೆ. ಮಂಜಣ್ಣ ಅವರು ಎಲ್ಲ ಈ ಕಡೆ ಬರ್ಬೇಕು, ಎಲ್ಲ ಈ ಕಡೆ. ಮಂಜಣ್ಣ ಅವ್ರು ಆಡ್ತಾ ಇದಾರೆ. ತಡಿಗೆ ಅಣ್ಣ ರೆಡಿನಾ? ಆಟ ಗೊತ್ತಲ್ಲ, ಐದು ಇಲ್ಲ ಆರು ನಂಬರ್ ಬಿದ್ರೆ ಮಾತ್ರ ಪ್ರೈಸು. ರೆಡಿನಾ? ಸ್ಟಾರ್ಟ್ ಮಾಡೋಣ. ಒಂದ್ ಬಿದ್ದಿದೆ. ಅಕ್ಕ ಯಾರು ಬರ್ರಿ ನೀವು. ಅಕ್ಕ ನಿಮ್ಮ ಹೆಸರು?
ಭವಾನಿ.
ಭವಾನಿ ಅಂತ. ಭವಾನಿ ಅಕ್ಕಂಗೆಲ್ಲ ಕ್ಲಾಪ್ಸ್ ಹಾಕ್ಬೇಕು ನೀವು. ಅಕ್ಕ ಆರು ನಂಬರು ಇಲ್ಲ ಐದ್ ನಂಬರ್ ಬಿದ್ರೆ ಮಾತ್ರ ಪ್ರೈಸ್ ಇರುತ್ತೆ. ಆ ಪ್ರೈಸ್ ನಾವು ಕೊಡ್ತೀವಿ, ಒಂದೇ ಚಾನ್ಸ್ ಇರುತ್ತೆ. ಅದೃಷ್ಟ ಗೇಮು ಅಂತ ಇದು, ಯಾವ ನಂಬರ್ ಬೀಳುತ್ತೆ ಅದೃಷ್ಟದ ಗೇಮು. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು. ಎರಡ್ ಬಿದ್ದಿದೆ, ಇಲ್ಲ.
ಅದು ಆಬಾ.
ಮಂಜು. ಮಂಜು.
ಮಂಜು ಅಂತ ಹೇಳಿ. ಮಂಜಣ್ಣವರು ಇವ್ರ ಹೆಸರು ಮಂಜು ಕೂಡ ಆಡ್ತಾ ಇದಾರೆ. ರೆಡಿನಾ ಅಣ್ಣ? ಎಲ್ಲ ಮಂಜಣ್ಣ ಕ್ಲಾಪ್ಸ್ ಹಾಕ್ರವ್ವ. ಓ ಚಾನ್ಸ್, ನಾಲ್ಕು ಬಿದ್ದಿದೆ, ಒಂದೇ ಚಾನ್ಸ್ ಇರುತ್ತೆ. ಐದು ಇಲ್ಲ ಆರು ನಂಬರ್ ಬೀಳ್ಬೇಕು. ಓಕೆನಾ? ನಿಮ್ಮ ಹೆಸರು?
ವೀಣಾ.
ವೀಣಾ ಅಂತ ಹೇಳಿ. ವೀಣಾ ಕರ್ಗೆಲ್ಲ ಕ್ಲಾಸ್ ಮಾಡ್ರಪ್ಪ. ಸ್ಟಾರ್ಟ್ ಮಾಡೋಣ. ನಾನು ಸ್ಟಾರ್ಟ್ ಶಿಲ್ಪಿ ಓದ್ತೀನಿ, ಅವಾಗ ಹಾಕ್ಬೇಕು. ಓಕೆನಾ? ಐದು ಸೂಪರ್. ಐದ್ ಬಿದ್ರೆ ಎಣ್ಣೆ ಪ್ಯಾಕೆಟ್. ವೀಣಾ ಅವ್ರು ಗೆದ್ದಿದ್ದಾರೆ. ಎಲ್ಲ ಕ್ಲಾಸ್ ಮಾಡ್ರಿ. ತಡ್ರಿ, ನಿಮ್ಮ ಹೆಸರು?
ಮಂಜುಳ.
ಮಂಜುಳ. ಮಂಜುಳಕ್ಕಂಗೆಲ್ಲ ಕ್ಲಾಸ್ ಮಾಡ್ರಪ್ಪ. ಸ್ಟಾರ್ಟ್ ಮಾಡೋಣಕ್ಕ? ರೆಡಿನಾ? ಐದು ಇಲ್ಲ ಆರು ನಂಬರ್ ಅಷ್ಟೇ ಬೀಳ್ಬೇಕು ಎರಡರಲ್ಲಿ. ನಿಮ್ಮ ಅದೃಷ್ಟ ಹೇಗಿದೆ ಅಂತ ನೋಡೋಣ. ಸ್ಟಾರ್ಟ್.
ಸುಮ್ಮನೆ ಹೌದು ಹೌದು.
ಸೂಪರ್ ಕ್ಲಾಪ್. ಆರು ಆರು ಬಿದ್ದಿದೆ ನಂಬರು ಮಂಜುಳಕ್ಕಂಗೆ. ಮಂಜುಳಕ್ಕರ್ಗೆ ಕ್ಲಾಪ್ಸ್ ಮಾಡ್ಬೇಕು ಎಲ್ಲರೂ. ಸಾಕು ಸಾಕು ಹುಡುಗ.
नहीं ये लोग कहां से आते हैं ये?